Australia, U K,
U S A and Saudi Arabia ಈ ಮೂರು ದೇಶಗಳಿಗೆ ಕರ್ನಾಟಕದ ನಂದಿನಿ ತುಪ್ಪವನ್ನು ರಫ್ತು ಮಾಡ್ತಾ ಇದ್ದೀವಿ ರಫ್ತು ಮಾಡ್ತಾ ಇದ್ದೀವಿ.
Australia.
ಅಂದರೆ ತುಪ್ಪದ ಬೇಡಿಕೆ ಜಾಸ್ತಿ ಆಗ್ತದೆ. ದೇಶ ವಿದೇಶಗಳಲ್ಲಿಯೂ ಕೂಡ ಕರ್ನಾಟಕದ ತುಪ್ಪಕ್ಕೆ, ನಂದಿನಿ ತುಪ್ಪಕ್ಕೆ ಬೇಡಿಕೆ ಇದೆ. ಅದಕ್ಕೋಸ್ಕರವಾಗಿ ಕಳಿಸ್ತಾ ಇದ್ದೀವಿ. ನೀವು ನಮ್ಮ ಆ ಕುಮಾರ
ಕುಮಾರ ಕುಮಾರ ಅಂತ ಸೂಪರ್ ಕೋಳು ಸೂಪರ್ ಫುಡ್ ಮೈಸೂರು.
ನಮ್ಮ ಜಿಲ್ಲೆಯವರು, ಅಲ್ಲಿ ವಿದೇಶದಲ್ಲಿ ಇದ್ದಾರೆ. ಯಾವ ದೇಶದಲ್ಲಿ?
ಅಮೆರಿಕ.
ಅಮೇರಿಕಾದಲ್ಲಿದ್ದಾರೆ. ಸೊ ಅವರು ಇದರ ಏಜೆನ್ಸಿ ತಗೊಂಡು ಮಾಡ್ತಾ ಇದ್ದಾರೆ. ಅದರಿಂದ ಅವ್ರಿಗೂ ಶುಭವಾಗಲಿ ಮತ್ತು ನಂದಿನಿ ಕೆ ಎಮ್ ಎಫ್ಗೂ ಕೂಡ ಶುಭವಾಗಲಿ ಅಂತೇಳಿ ಹಾರೈಸ್ತೇನೆ.
ಸರ್, ಹೈಕಮಾಂಡ್ ಎಚ್ಚರಿಕೆ ನಡುವೆಯೂ ಶಾಸಕರ ಮತ್ತೊಂದು ತಂಡ ಡೆಲ್ಲಿಗೆ ಹೋಗಿದೆ ಸರ್. ಬಾಲಕೃಷ್ಣ, ಇಕ್ಬಾಲ್ ಹುಸೇನು, ನಯನ ಮೋಟಮ್ಮ ಇವರೆಲ್ಲ.
ಓಲಿ ಈಗ ಎಮ್ ಎಲ್ ಎಗಳು ಅವ್ರ ಸ್ವಾತಂತ್ರ್ಯ ಇರ್ತದೆ. ಅವ್ರು ಏನು ಅಭಿಪ್ರಾಯ ಕೊಡ್ತಾರೆ ಅದನ್ನು ನೋಡೋಣ ನೋಡೋಣ. ಜನ ultimately high command has to take a decision. High command ಏನು ಹೇಳ್ತದೆ ಹಂಗೆ ಕೇಳಲಿಕ್ಕೆ ನಾವು.
But sir, set of um, set of M L As also are appealing the High Command that you should put
sir, ನೀವು ಇದುವರೆಗೂ
No, no, my filing, whatever they want to say, let them say to the high command.
this matter to a rest because there's a confusion, sir.
Ultimately, to put a full stop to this confusion, the high command has to take a decision.
Sir, ಸಚಿವ ಸಂಪುಟ ಪುನರಚನೆಗೆ ಗ್ರೀನ್ ಸಿಗ್ನಲ್ ಸಿಕ್ಕಿದೆ ಅನ್ನುವಂಥ ಮಾಹಿತಿ ಇರುವಂಥದ್ದು. ಯಾವಾಗ ಸರ್ ಕ್ಯಾಬಿನೆಟ್ ರೀಶಫಲ್?
ಹೈಕಮಾಂಡ್ ಅವ್ರು ಕೊಟ್ಟಾಗಪ್ಪ.
ಲಾಸ್ಟ್ ಟೈಮ್ ರಾಹುಲ್ ಗಾಂಧಿ ಅವರು ಭೇಟಿಯಾಗಿದ್ರಿ, ಚರ್ಚೆ ಆಗಿದೆ.
Sir, any plans of meeting Rahul Gandhi, sir?
No.
Thank you.